Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನುವಂಥ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ಮಂತ್ರವನ್ನು ಹೇಳೋದಕ್ಕೆ ನಿಮಗೆ ಯಾವುದೇ ರೀತಿಯಾಗಿ ಒಂದು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಮತ್ತು ಉಪವಾಸ ಇರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಆದ್ರೂ ಕೂಡ ಈ ಒಂದು ಮಂತ್ರವನ್ನು ನೀವು ಮನಸಾರೆ ಹೇಳ್ಕೊಳ್ಬೇಕು. ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಪ್ರತಿಯೊಬ್ಬರು ಮನೆಯಲ್ಲೂ ದವಸ ಧಾನ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುವಂಥದ್ದು. ಇವಾಗ ನಾವು ಪ್ರತಿಯೊಬ್ಬರು ಒಂದು ಕೆಲಸವನ್ನು ಮಾಡೋದಾಗಿರ್ಬೋದು, ಒಂದು ಹೊತ್ತು ಊಟಕ್ಕೋಸ್ಕರನೇ ನಮಗೆ ಆರೋಗ್ಯ ಚೆನ್ನಾಗಿರಬೇಕು. ಅದರ ಜೊತೆಯಲ್ಲಿ ನಮಗೆ ಮನೆಯಲ್ಲಿ ಒಂದು ದಿನಸಿ ಅಂದರೆ ಇವಾಗ ಅಕ್ಕಿ, ಬೇಳೆ ಮನೆಯಲ್ಲಿ ಎಷ್ಟು ಸಮೃದ್ಧಿಯಾಗಿರುತ್ತೋ ಅಷ್ಟು ಮನೆ ತುಂಬ್ದಂಗಿರುತ್ತೆ ಅಂಥೇಳಿ ನಮ್ಮ ಹಿರಿಕರು ಹೇಳೋವಂಥದ್ದು. ಹಾಗಾಗಿ ತುಂಬ ಜನ ಒಂದು ಮನೆಯ ಒಂದು ಖರ್ಚಿಗೋಸ್ಕರ, ಖರ್ಚು ಅಂತಂದರೆ ಮನೆಗೆ ರೇಷನ್ಗೋಸ್ಕರನೇ ತುಂಬ ಒದ್ದಾಡ್ತಾ ಇರ್ತಾರೆ. ಒಂದು ಅಕ್ಕಿ ಬೇಳೆಗೋಸ್ಕರ ಅಂದರೆ ಒಬ್ಬೊಬ್ಬರ ಸಮಸ್ಯೆ ಒಂದೇ ರೀತಿ ಇರೋದಿಲ್ಲ. ಅನುಕೂಲವಾಗಿರೋರು ಇದ್ದಾರೆ, ಆದರೆ ಅದರ ತಕ್ಕಂಗೆ ಅವತ್ತೇ ದುಡಿದು ಅವತ್ತಿನ ಒಂದು ದಿನಸಿ ಸಾಮಗ್ರಿಗಳನ್ನು ಅದನ್ನು ತಂದು ಊಟ ಮಾಡುವಂಥವ್ರು ಕೂಡ ಇದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ದವಸ ಧಾನ್ಯದ ಕೊರತೆ ಅನ್ನೋವಂಥದ್ದು ಆಗೋದಿಲ್ಲ. ಮತ್ತು ನೀವೇ ಬೇರೆಯವ್ರಿಗೆ ಒಂದು ರೀತಿಯಲ್ಲಿ ಒಂದು ದವಸ ಧಾನ್ಯವನ್ನು ಕೊಡಿಸುವಂಥ ಶಕ್ತಿ ಆ ಭಗವಂತ ನಿಮ್ಮಲ್ಲಿ ಕೊಡ್ತಾನೆ. ಯಾಕಂತಂದರೆ ತುಂಬ ಜನ ಒಂದು ಹೊತ್ತು ಊಟಗೆ ಎಷ್ಟೊಂದು ಕಷ್ಟವನ್ನು ಬೀಳ್ತಾ ಇರ್ತಾರೆ. ಅವತ್ತಿನ ಒಂದು ಮನೆ ಖರ್ಚಿಗೋಸ್ಕರನೇ ಅವರು ಬೆಳಗ್ಗೆಯಿಂದ ಸಂಜೆ ಗಂಟ ದುಡ್ದಿರುವಂಥದ್ದು ಅವತ್ತಿನ ಒಂದು ಅವರ ಮನೆ ಖರ್ಚಿಗೋಸ್ಕರನೇ ಆಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ, ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ಇದ್ರ ಜೊತೆಯಲ್ಲಿ ಒಂದು ತಂತ್ರಸಾರವನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಏನು ತಂತ್ರಸಾರ ಅನ್ನೋದನ್ನು ಕೂಡ ಮೊದಲಿಗೆ ನಾನಿಲ್ಲಿ ತಂತ್ರಸಾರವನ್ನು ತಿಳಿಸ್ಕೊಡ್ತೀನಿ. ತದನಂತರದಲ್ಲಿ ಒಂದು ಮಂತ್ರವನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಯಾರೆಲ್ಲ ಒಂದು ಅಕ್ಕಿ ಇವಾಗ ಅಕ್ಕಿಯನ್ನು ಮೂಟೆಗೆ ಹಾಕ್ತಾ ಇರ್ತೀರಿ, ಇಲ್ಲ ಬೇಳೆ ಮನೆಗೆ ದಿನಸಿಯನ್ನು ತರಿಸ್ಕೊಳ್ತಾ ಇರ್ತೀರಲ್ವ, ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ತಂತ್ರಸಾರವನ್ನು ಮಾಡುವಂಥದ್ದು. ಮೇನಾಗಿ ನಮ್ಮ ಮನೆಯಲ್ಲಿ ಅಕ್ಕಿ ಸಮೃದ್ಧಿಯಾಗಿತ್ತಂದರೆ ನಮ್ಮ ಮನೆಯೇ ಒಂದು ರೀತಿಯಾಗಿ ಸಮೃದ್ಧಿಯಿಂದ ತುಂಬಿ ತುಳುಕ್ತಾ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ಒಂದು ಅಕ್ಕಿ ಏನು ನೀವು ಮೂಟೆಯನ್ನು ತರ್ತೀರಲ್ವ, ಅದರಲ್ಲಿ ನೀವು ಒಂದು 3 ಅಳತೆ ಅಕ್ಕಿನ ನಿಮ್ಮ ಮನೆಯಲ್ಲಿ ಇವಾಗ ದೇವರಿಗೆ ನೀವು ಈ ಒಂದು ವಿಗ್ರಹ ಕೆಳಗಡೆಗೆ ಆಗಿರಬಹುದು, ಒಂದು ಪ್ರಸಾದಕ್ಕೆ ಆಗಿರಬಹುದು, ಅಕ್ಕಿಯನ್ನು ನೀವು ಬಳಸ್ಕೊತಾನೆ ಇರ್ತೀರಿ. ಆ ಒಂದು 3 ಅಳತೆ ಅಥವಾ 5 ಅಳತೆ ಅಕ್ಕಿಯನ್ನು ಇಲ್ಲ ನಿಮ್ಮ ಒಂದು ನೀವು ಪ್ರತಿ ಇವಾಗ ಏನು ಸಾಮಾನಿಲ್ಲ ಅಂತಂದ್ರೂ ಕೂಡ, ಏನು ಗ್ಲಾಸು ಲೋಟ ಇಲ್ಲ ಅಂದ್ರೂ ನಿಮ್ಮ ಮುಷ್ಟಿಯಿಂದ ಒಂದು 5 ಮುಷ್ಟಿಯಷ್ಟು ಅಕ್ಕಿನ ಒಂದು ಡಬ್ಬದಲ್ಲಾಗಿರ್ಬೋದು, ಒಂದು ಬಟ್ಟೆನಲ್ಲಾಗಿರ್ಬೋದು, ಒಂದು ಕವರಲ್ಲಾಗಿರ್ಬೋದು ನೀವು ಕಟ್ಟಿ ಇಟ್ಕೊಳ್ಬೇಕು.
ಏನು ಅಂಥೇಳಿ ನೀವು ಅನ್ಕೋಬೇಕು ಅಂದರೆ, ನಿಮ್ಮ ಮನೆ ದೇವರಾಗಿರ್ಬೋದು, ಇಷ್ಟ ದೇವರು, ಕುಲದೇವರಿಗೆ ಆ ಅಕ್ಕಿಯನ್ನು ನೀವು ಮೀಸಲನ್ನು ಇಡಬೇಕು. ಅಂದರೆ ಆ ಅಕ್ಕಿಯನ್ನು ನೀವು ಊಟಕ್ಕೆ ಬಳಸ್ಕೊಳ್ಬಾರ್ದು. ಮುಂದೆ ಏನು ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಒಂದು ಹಳದಿ ಬಟ್ಟೆ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ಒಂದಿಲ್ಲ ನಾವು ಬಟ್ಟೆ ಆಗೋದಿಲ್ಲ ನಾವು ಅಂತಂದರೆ ನೀವು ಒಂದು ಡಬ್ಬ ಕೂಡ ತೆಗೆದುಕೊಂಡ್ರು ಕೂಡ ನಡೆಯುತ್ತೆ. ಆ ಅಕ್ಕಿಯನ್ನು ನೀವು ಯೂಸ್ ಮಾಡಬಾರ್ದು. ಒಂದು ಸ್ಟೀಲ್ ಡಬ್ಬ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಡಬ್ಬವನ್ನು ತಗೊಂಡು ನಿಮ್ಮ ಮುಷ್ಟಿಯಿಂದ 5 ಮುಷ್ಟಿ ಅಕ್ಕಿಯನ್ನು ತೆಗೆದುಬಿಟ್ಟು ಆ ಕೈಯಲ್ಲಿ ಆ ಒಂದು ಡಬ್ಬವನ್ನು ಹಿಡಿದ್ಬಿಟ್ಟು ನೀವು ಆ ಡಬ್ಬಕ್ಕೆ ಕೇಳ್ಕೊಳ್ಬೇಕು. ನೋಡು, ನಮ್ಮ ಮನೆಯಲ್ಲಿ ಯಾವತ್ತೂ ಅಷ್ಟೇ ನಮ್ಮ ಒಂದು ಮನೆಯಲ್ಲಿ ಅಕ್ಕಿ ಕೊರತೆ, ಒಂದು ದವಸ ಧಾನ್ಯದ ಕೊರತೆ ಆಗದಿರೋ ರೀತಿಯಲ್ಲಿ ನೀನು ನೋಡ್ಕೋ, ನೀನು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವರು ಅಂಥೇಳಿ ನಾನು ಕೇಳ್ಕೊಳ್ತೀನಿ ಅಂಥೇಳಿ ಹೇಳಬೇಕು. ಅದನ್ನು ನೆಕ್ಸ್ಟ್ ಮತ್ತು ನೀವು ಅಕ್ಕಿ ತರೋವರೆಗೂ ಆ ಅಕ್ಕಿಯನ್ನು ಹಾಗೆ ಇಡಬೇಕು. ನೀವು ನೆಕ್ಸ್ಟು ಅದನ್ನು ಅಳತೆ ಮಾಡಿದಾಗ ನಿಮಗೆ ಅದು 6 ಮುಷ್ಟಿ ಅಕ್ಕಿ ಅನ್ನುವಂಥದ್ದು ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ಆ ಅಕ್ಕಿನಲ್ಲಿ ನೀವು ಒಂದು ಮುಷ್ಟಿಯಷ್ಟು ಅಕ್ಕಿನ ತೆಗೆದುಬಿಟ್ಟು ನಿಮ್ಮ ಮನೆಯ ಒಂದು ಏನು ನೀವು ಅಕ್ಕಿ ಮೂಟೆಯನ್ನು ತಂದಿರ್ತೀರಲ್ವ, ಆ ಮೂಟೆ ಜೊತೆಗೆ ಆ ಅಕ್ಕಿಯನ್ನು ಬೆರೆಸಿಬಿಡಬೇಕು. ಆ ಇನ್ನು ಉಳಿದಿರುವಂಥ ಅಕ್ಕಿನ ಸಿಹಿ ಏನೋ ಒಂದು ಸಿಹಿ ಪೊಂಗಲೋ ಖಾರ ಪೊಂಗಲೋ ಮಾಡಿ ನೀವು ನಿಮ್ಮ ಒಂದು ಕುಲದೇವರಿಗೆ ಇಟ್ಟು ಈ ರೀತಿಯಾಗಿ ನೀವು ಮಾಡ್ತಾ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಯಾವುದೇ ರೀತಿಯಾಗೂ ಕೂಡ ದವಸ ಧಾನ್ಯದ ಒಂದು ಕೊರತೆ ಕೂಡ ಆಗೋದಿಲ್ಲ. ಮನೆಯಲ್ಲಿ ರೇಷನ್ನು ಏನೇ ಒಂದಿದ್ರೂ ಕೂಡ ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ, ಅಕ್ಷಯವಾಗ್ತಾನೆ ಹೋಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಮನೆಯಲ್ಲಿ ಏನೇ ಒಂದು ಕೊರತೆ ಅನ್ನೋವಂಥದ್ದು ಆಗೋದಿಲ್ಲ. ಏನೇನೋ ಖಾಲಿ ಆಗದಿರೋ ಥರ ನೋಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಅಕ್ಕಿ ಖಾಲಿ ಆಗದಿರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಬೇಳೆಗಳು ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಮನೆಯಲ್ಲಿ ಉಪ್ಪು ಖಾಲಿ ಆಗದಿರೋ ಥರ ನೋಡ್ಕೋಬೇಕು. ಸಾಂಬಾರು ಪುಡಿ, ಖಾರದ ಪುಡಿ, ಇವು 5 ಐಟಮ್ಸು ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಆಗಬಾರ್ದು. ಅದು ಅಕಸ್ಮಾತಾಗಿ ಡಬ್ಬದಲ್ಲಿ ಏನಾನ ಖಾಲಿ ಆಗಿತ್ತು ಅಂದರೆ ನೀವು ಖಾಲಿ ಆಗಿದೆ ಅಂಥೇಳಿ ಅನ್ನಬಾರ್ದು. ಇನ್ನೇನಿದು ಡಬ್ಬದಲ್ಲಿ ಇನ್ನು ಸ್ವಲ್ಪನೇ ಇದೆ ಅಂತ ಅಂದು ನೀವು ಸ್ವಲ್ಪನೇ ಇದೆ ಅಂತ ಅನ್ನಬೇಕು. ಆವಾಗ ನಿಮಗೆ ಅಭಿವೃದ್ಧಿ ಅನ್ನೋಂಥದ್ದು ಜಾಸ್ತಿ ಆಗುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ಧನಧಾನ್ಯ ಅಭಿವೃದ್ಧಿ ಸ್ವಾಹ, ಶ್ರೀ ಧನಧಾನ್ಯ ಅಭಿವೃದ್ಧಿ ಸ್ವಾಹ, ಶ್ರೀ ಧನಧಾನ್ಯ ಅಭಿವೃದ್ಧಿ ಸ್ವಾಹ ಸ್ವಾಹ ಅನ್ನುವಂಥ ಒಂದು ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು ಗುಪ್ತವಾಗಿ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಯಾವಾಗ ಬೇಕಾದರೂ ಹೇಳ್ಕೊಳ್ಬಹುದು. ಆದರೆ ನೀವು ಮನೆ ಪ್ರತಿದಿನ ಹೇಳ್ಕೊಳ್ಳಿ. ಅಡುಗೆ ಮಾಡೋದಕ್ಕೆ ಮುಂಚೆನಾದರೂ ಹೇಳ್ಕೊಬಹುದು, ಆಮೇಲಾದರೂ ಹೇಳ್ಕೊಬೋದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಿಮಗೆ ಎಷ್ಟು ಬಾರಿ ಹೇಳಬೇಕನ್ನಿಸ್ತೋ ಅಷ್ಟು ಬಾರಿ, ಕೇವಲ 3 ಬಾರಿ ಹೇಳಿದ್ರೂ ಈ ಮಂತ್ರವನ್ನು ನೀವು ಸಾಕಾಗುತ್ತೆ.
ಆದರೆ ಅಡುಗೆ ಮನೆಯಲ್ಲಿ ಈ ಅಕ್ಕಿ ಟಿಪ್ಸನ್ನು ನೀವು ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಮನೇಲಿ ದವಸ ಧಾನ್ಯ ಮತ್ತು ಹಣದ ಹರಿವು ಅನ್ನೋದು ಕೂಡ ಹೆಚ್ಚಾಗುತ್ತೆ. ನಮ್ಮದು ಅಡುಗೆ ಮನೆಯಲ್ಲಿ ಆರೋಗ್ಯ ಇರೋ ಅಂಥದ್ದು, ಹಾಗಾಗಿ ತಿಳಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೇದನ್ನೋವಂಥದ್ದು ಆಗುತ್ತೆ. ನೀವು ಖಂಡಿತವಾಗ್ಲೂ ಬೇಕಿದ್ರೆ ಟ್ರೈ ಮಾಡಿರಿ. ನೀವು 5 ಮುಷ್ಟಿ ಅಕ್ಕಿ ಹಾಕಿದರೆ ನಿಮಗೆ 5.5 ಮುಷ್ಟಿ ಅಕ್ಕಿ ಸಿಕ್ಕೇ ಸಿಗುತ್ತೆ. ನಂಬಿಕೆ ಇಟ್ಟು ಮಾಡಬೇಕು. ನೀವು ಒಂದು ತಿಂಗಳವರೆಗೂ ಆ ಡಬ್ಬದಲ್ಲಿ ನೀವೇನು ಕೈ ಹಾಕೋದು ಅದು ಇದು ಏನು ಮಾಡಬಾರ್ದು. ನೆಕ್ಸ್ಟ್ ನೀವು ಅಳತೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅದು ಜಾಸ್ತಿ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.